ಬೇರೆ ಬೇರೆ ಅಟಾಮಿಕ್ ಸೆಂಟರ್ಸ್ ಇರ್ಬೋದು ಈ ಎಲ್ಲವನ್ನ ಮಾಡಲಿಕ್ಕೆ ಪ್ರೇರಣಾ ಶಕ್ತಿಯಾಗಿ ಬೆಂಗಲವಾಗಿ ನಿಂತವರು ಜವಾಹರ್ಲಾಲ್ ನೆಹರು ನೆಹರು ಅವರು ಮಾಡಿದಂಥ ಸಹಾಯದಿಂದ ಇವತ್ತು ನಾವು ಪ್ರಪಂಚದೊಳಗೆ ಈ ಕಾರ್ಯಕ್ರಮ ಇಲ್ಲಿನ ಮುಖ್ಯಸ್ಥರಾದಂಥ ಪಳ್ಳಿಯವರು ನನಗೆ ಭಾಳ ಹಳೆಯ ಸ್ನೇಹಿತರು ನಾನು ಈ ಭಾಗದ ಅದು ತಮಿಳುನಾಡಿನಲ್ಲಿ ಆಗ ನಮಗೆ ಬಹಳ ಸಹಾಯ ಮಾಡಿದ್ರು ಆರ್ಥಿಕವಾಗಿ ಸಹಾಯ ಮಾಡಿದ್ರು ಇವತ್ತು ಅಂತ ಬಂದಿದ್ರು ಇವತ್ತು ನಮ್ಮ ಬಹಳ ನಾನು ಅವ್ರ ಫೋನ್ ಒಳಗೆ ಮಾತಾಡ್ತಾ ಇದ್ದಿದ್ದು ಎನ್ ಎಸ್ ಕುಮಾರ್ ಪ್ರೊಫೆಸರ್ ಎನ್ ಎಸ್ ಕುಮಾರ್ ಅವರು ಬಹಳ ವಿಷಯನ ತಿಳ್ಕೊಂಡಂತವ್ರು ಇಂಟರ್ನ್ಯಾಷನಲ್ ಸೈನ್ಸ್ ಪೇಪರ್ನ ಮಾಡೋದೇನೆಂದ್ರೆ ನಾವು ಕಳೆದ ಮೂರು ತಿಂಗಳಿಂದ ಸಿ ಎನ್ ಆರ್ ರಾವ್ ಅವರ ಇನ್ಸ್ಟಿಟ್ಯೂಟ್ಗೆ ಹೋಗ್ತಾ ಇದ್ದೀವಿ ಮಕ್ಕಳನ್ನ ಕರ್ಕೊಂಡು ಸಿ ಎನ್ ಆರ್ ರಾವ್ ಇನ್ಸ್ಟಿಟ್ಯೂಟ್ಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಒಂದು ದೊಡ್ಡ ಡಾಕ್ಟರ್ಸ್ನೊಳಗೆ ಅವ್ರದ್ದೇ ಪರಿಚಯ ಮಾಡುವಂತ ಒಂದು ಒಂದು ಗ್ಯಾಲ್ರಿ ಇದೆ ಸಿ ಎನ್ ಆರ್ ರಾವ್ ಅವರು ಇಡೀ ಪ್ರಪಂಚಕ್ಕೆ ವಿಜ್ಞಾನಕ್ಕೆ ಏನು ಸಹಾಯ ಮಾಡಿದ್ದಾರೆ ಲಾಭ ಮಾಡಿದ್ದಾರೆ ಅನ್ನೋ ತೋರಿಸುವಂಥದ್ದಿದೆ ಕರ್ಕೊಂಡು ಹೋಗೋದು ಅದನ್ನು ನಾನು ಮಾತಾಡ್ ಪಡೆಯವರ ಹತ್ರ ಅಲ್ಲಿ ಒಂದು ಗ್ಯಾಲರಿ ಬಹಳ ಮುಖ್ಯವಾಗಿ ಮಕ್ಕಳ ಸಾಧಾರಣವಾದಂತ ಮನುಷ್ಯ ಒಂದು ಹಳ್ಳಿಯಿಂದ ಬಂದಿರುವಂತ ಮನುಷ್ಯ ಅಷ್ಟು ಜಗತ್ತು ತಿರುಗಿ ನೋಡುವಂತ ಬೆಳಿಬೇಕಂದ್ರೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋ ಅಲ್ಲಿ ಬಹಳ ಚೆನ್ನಾಗಿ ಎಕ್ಸಿಬ್ಯೂಟ್ ಮಾಡಿದ್ದಾರೆ ಇಡೀ ಪ್ರಪಂಚದಲ್ಲಿ ಡಾಕ್ಟರೇಟ್ ತಗೊಂಡಿರುವಂತಹ ಅದೆಷ್ಟು ಡಾಕ್ಟರೇಟ್ ತಗೊಂಡಿರುವಂತಹದ್ದು ಯುನಿವರ್ಸಿಟಿಗಳಲ್ಲಿ ಮಾಡಿದ್ರು ನೂರ ಅರವತ್ತಾರು ಜನ ಅಲ್ಲಿ ಒಂದೇ ಫೋಟೋ ಹೋಗಿದೆ ನಾನ್ ಚೌಕಣಿಗಳಲ್ಲಿ ಬರೀ ಭಾರತ ರತ್ನ ಬಂದಿದೆ ಅಂತ ಇಲ್ಲ ಬೇರೆ ಬೇರೆ ದೇಶಗಳು ಕೂಡ ಇಲ್ಲಿಯನ್ನು ಅಷ್ಟು ಇದಿದೆ ಪ್ರಶಸ್ತಿ ಇದೆ ಅದೇ ತರ ಪ್ರಪಂಚದ ಬೇರೆ ಬೇರೆ ಏಳು ದೇಶಗಳು ಅವ್ರಿಗೆ ರೆಕಗ್ನೈಸ್ ಮಾಡಿ ಕೊಟ್ಟಿರುವಂತಹ ಪ್ರೆಸೆಂಟ್ ಮಾಡಿದ್ದಾರೆ मैंड ऑफ दु नीट फ्राटम ऑफम सैन वाट सैन नॉलेज रिज सब्जेक्ट सायन्स नॉलेज रिस सब्जेक्ट एन युनिवर्स सोशल सायन्स सोशल स्टडीज ऑल्सो सायन्स इफ यू नो वॉट इज सायन्स you can study the entire world priya tum uh, camera you make a ring and you uh, know can one side is covered the uh, open powder other side you make a ring and a three a small hole and and then you put inverter coil sir boy Why? Already that is enough. Sir has told. Because of refraction. We have that is you know. What are the things we have? Reflection. Refraction. Eh? What is reflection? Use the third of motion. If you throw the ball on the wall, it will come back. That is the reaction.

ना की देतेबरोबर ओ अर्जुन चलो जसनाथ ने दालपाल जो शास्त्री लाइक वाइज ही स्टार्टेड लाइक यू नो बिकॉज़ ही वर दैट आल्सो इनटू द साइंस सोशल साइंस इफ यू आर स्टडी एनीथिंग यू शुड गो डीप इनटू दैट व्हेन यू गो you get a lot of information. That information gives you knowledge. So don't neglect what they say. Go through the you know, books. A lot of books are there for science. So I like to thanks everybody that is now. Mr. Sri Mr. <laughs> Mr.

and all the local bodies whatever we are doing under the Karnataka Jnana Vijnana it is a great information which is very essential in this nowadays education system present education system we have been only inside the book and think of marks, percentage of results where we are going to reach doctor or engineer or something else Beyond that, we should know all the science, whatever principles, whatever is happening in environment, that is concluded, consolidated, and whenever we identify that, it is recorded in our books. Now at present, we are studying that. Now, today's technology is very, very far with us. We have extended to a very high level, but the fundamental science begins in our day-to-day -day routine brain That's the best example of pinhole camera. Whatever our ancient peoples, they know to extract gold 300, for 800, thousand years back only. After the information that Indian peoples they know to extract gold. ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ವಿಜ್ಞಾನಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡುತ್ತೆ ನೀವು ಎಕ್ಸ್ಪಿರಿಮೆಂಟ್ ಜಾಸ್ತಿ ಮಾಡಬೇಕು ನೀವು ನಾಲೆಜ್ನ ಇಂಪ್ರೂವ್ ಮಾಡ್ಕೊಬೇಕು ಅನ್ನೋದಕ್ಕೆ ಮಾತ್ರ ಜ್ಞಾನ ವಿಜ್ಞಾನ ಸಮಿತಿ ನಿಮಗೆ ಎಲ್ಪ್ ಮಾಡುತ್ತೆ ದೊಡ್ಡ ದೊಡ್ಡ ಕ್ಯಾಂಪಸ್ ಅಲ್ಲಿ ಕಾಂಪಿಟೇಷನ್ಸ್ನ ಮಾಡುತ್ತೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು ಸೈಂಟಿಸ್ಟ್ ಜೊತೆ ಇಂಟ್ರಾಕ್ಟ್ ಮಾಡುತ್ತೆ ಅದಕ್ಕೆ ನಾವು ನಿಮ್ಮ ಶಾಲೆಯಲ್ಲಿರುವ ಪ್ರತಿಭಾಂತ ವಿದ್ಯಾರ್ಥಿ ನಾಲ್ಕು ಜನಕ್ಕೆ ಸಣ್ಣದನ್ನು ಉಡುಗೊರೆ ಕೊಡ್ತಾ ಇದ್ದೀವಿ ಶ್ರೇಯಾ ಮತ್ತಾರುware ಗಳು ಈ ಕಾರ್ಯಕ್ರಮಕ್ಕೆ ನಮಗೆ ಉಪನಿಷತ್ತು ಕಾರ್ಯಕ್ರಮಕ್ಕೆ ಬಂದ ಒಬ್ಬ ವಿಜ್ಞಾನಿಗಳಿಗೆ ನಮಗೆ ಹೇಳ್ತಾರೆ 이렇게 하면, 이렇게 하면.